ಇಲ್ಲಾಂದ್ರೆ ನಮ್ಮ ಹುಡುಗರ ಕೈ ಕೊಡಿ, ನಾವು ಕಂಟ್ರೋಲ್ ಮಾಡ್ತೀವಿ, ನಾವು ಏನು ಮಾಡಬೇಕು ನಾವು ಮಾಡ್ತೀವಿ. ಅವ್ರ 4 ಜನಕ್ಕೂ ಗಲ್ ಶಿಕ್ಷೆ ಆಗಲೇಬೇಕು.
ಶಿಕ್ಷೆ ಕೊಡ್ಬೇಕು, ಯಾವ ಮಕ್ಳಿಗೂ ಈ ಥರ ಮಾಡಬಾರ್ದು.
ಹಾಸನದಲ್ಲೊಂದು ಪೈಶಾಚಿಕ ಕೃತ್ಯ ನಡೆದಿದೆ. ಬುದ್ಧಿಮಾಂದ್ಯ ಯುವತಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಸಿರುವ ಆರೋಪ ಕೇಳಿಬಂದಿದ್ದು, ಪೈಶಾಚಿಕ ಕೃತ್ಯ ಎಸಗಿ ದುರುಳರು ವಿಡಿಯೋ ಮಾಡಿದ್ದಾರೆ. ವಿಡಿಯೋ ಮಾಡಿ ಸಂತ್ರಸ್ತ ಯುವತಿಯ ಸಹೋದರನಿಗೆ ಕಳಿಸಿದ್ದು, ವಿಡಿಯೋ ನೋಡಿ ಸಂತ್ರಸ್ತ ಕುಟುಂಬ ಬೆಚ್ಚಿ ಬಿದ್ದಿದೆ. ವಿಡಿಯೋ ಕಳುಹಿಸಿ ನಂತರ ಡಿಲೀಟ್ ಮಾಡಿರುವ ಪಾಪಿಗಳು. ಈ ಘಟನೆ ಸಂಬಂಧ ಅಬ್ದುಲ್ ಅಫ್ತಾಬ್, ರಾಜಿಕ್ ಪಾಷಾ, ಉಮ್ರಾನ್ ವಿರುದ್ಧ ಸಂತ್ರಸ್ತೆ ಸಹೋದರ ಪೊಲೀಸರಿಗೆ ದೂರು ನೀಡಿದ್ದು, ಮೂವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಹಾಸನದ ಪೆನ್ಷನ್ ಮೊಹಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಆಯಿತು, ಮಗು ಕರ್ಕೊಂಡು ಹೋಗ್ಬಿಟ್ಟು ಈ ಥರ ರೇಪ್ ಮಾಡಿದ್ದಾರೆ.
ಯಾರ್ಯಾರು ಕರ್ಕೊಂಡು ಹೋದ್ರು?
ಅದು ಯಾರೋ 4-5 ಜನ ಹುಡುಗರು ಅಂತೆ. ನಮಗೆ ರಾತ್ರಿ ಗೊತ್ತಾಯಿತು. ಆವಾಗಲೇ ಮಾಡಿ 5 ದಿವಸ ಆಗೈತಂತೆ ಅದು.
ಹೆಸರು ಗೊತ್ತಿಲ್ಲ ಯಾರು ಅಂತ.
ಗೊತ್ತಿಲ್ಲ ಸರ್, ಅದು ಹೆಸರು ಗೊತ್ತಿಲ್ಲ, ಅವ್ರ ಹೆಸರು ಏನಂತ ಗೊತ್ತಿಲ್ಲ. ಅವ್ರ ಅಪ್ಪ ಒಬ್ಬರು ಯಾರೋ ಮುಬ್ಬು ಅಂತೆ ಅವ್ರ ತಂದೆ ಹೆಸರು.
नहीं बात कर रहा
ಅವ್ರು ಬಂದಿದ್ದರು ರಾತ್ರಿ, ಅವ್ರು ಹೇಳಿದರು ನೀವು ಏನು ಮಾಡ್ಕೋತೀರಾ ಮಾಡಿಕೊಡ್ರಪ್ಪ, ನಾನು ಇದಕ್ಕೆ ಬರೋಕ್ಕಿಲ್ಲ ಅಂತ ಹೇಳಿದರು.
ಸರ್, ಇದು ಎಂಥ ಘೋರ ಇದಲ್ವಾ? ಆ ಥರ ಮಾಡೋದು ತಪ್ಪಲ್ವಾ ಅದು?
ಹಾಂ ಹ್ಞೂ ಸರ್, ತಪ್ಪೆ.
ಅದು ಮತ್ತು ವಿಡಿಯೋನು ಕಳಿಸಿದ್ದಾರೆ, ನಿಮಗೆ ಕಳಿಸಿದ್ದಾರೆ ಅಂದಾಗ ಎಷ್ಟು ಬೇಜಾರಾಗುತ್ತೆ ಈಗ
ಹ್ಞೂ ಹ್ಞೂ ಸರ್, ರಾತ್ರಿಯಿಂದ ನಿದ್ದೆ ಮಾಡಿಲ್ಲ ಸರ್ ನಾನು, ಮರ್ಯಾದೆ ಹೋಗ್ಬಿಡುತ್ತಂತ. ಹ್ಞೂ ಹ್ಞೂ ಮಕಾನೆ ತೋರ್ಸಾಕ್ತಿದ್ದ ರಾತ್ರಿಯಿಂದ ಮನೇಲಿ ನನ್ನ ಮರ್ಯಾದೆ ಹೋಗ್ಬಿಡುತ್ತೆ, ನನ್ನ ಮಗಿಗೆ ಈ ಥರ ಮಾಡಿದ್ರಂತ.
ಇದು ಪಕಡಿ
ಒಳ್ಳೆ ಮಕ್ಕಳು ಈ ಥರ ಮಾಡಿದರು.
ಇಬ್ರಿಗೆ ಹಿಡ್ದಿದಾರಂತೆ,
ಇಬ್ಬರು ಇದ್ದಾರೆ, ರಾತ್ರಿನೇ ಇಟ್ಕೊಬೋದು. ಇನ್ನಿಬ್ಬರು 3 ಜನ ಅಂತೆ, ಇನ್ನು 3 ಜನ ಸಿಗ್ಬೇಕು ಸರ್.
ಇನ್ನಿಬ್ರಿಗೆ ಆ ಮಗು ಸ್ವಲ್ಪ
ಅಲ್ಲ, ಒಂದು ಶಿಕ್ಷೆ ಆಗ್ಲೇಬೇಕು ಅವ್ರಿಗೆ.
ಹ್ಞೂ ಆಗಲೇಬೇಕು ಸರ್, ಆಗಲೇ.
ಇಲ್ಲ, ಯಾಕಂದ್ರೆ ಇನ್ನೊಬ್ರು ಅದೇ ಥರ ಇದು ಮಾಡ್ತಾರೆ, ಅವ್ರಿಗೆ ಭಯ ಅನ್ನೋದು ಇಲ್ಲ ಅವ್ರಿಗೆ.
ಹ್ಞೂ ಸರ್, ಹ್ಞೂ ಸರ್, ಕೊಡ್ಬೇಕು ಸರ್, ಕೊಡಬೇಕು, ಶಿಕ್ಷೆ ಕೊಡಬೇಕು ಅವ್ರಿಗೆ.
ಘೋರವಾದ ಶಿಕ್ಷೆ ಕೊಡಬೇಕು.
ಬೇರೆ ಏನು ಮಾತೇ ಇಲ್ಲ. ಹ್ಞೂ ಶಿಕ್ಷೆ ಕೊಡ್ಬೇಕು, ಯಾವ ಮಕ್ಳಿಗೂ ಈ ಥರ ಮಾಡಬಾರ್ದು. ಆ ಥರ ಅವ್ರ ಮಕ್ಕಳೇ ಆದ್ರೇನು ನಮ್ಮ ಮಕ್ಕಳೇ ಆದ್ರೇನು ಸರ್, ಎಲ್ಲ ಒಂದೇ ಅಲ್ವಾ? ನನ್ನ ಮಕ್ಕಳು ಕರ್ಕೊಂಡು ಹೋಗ್ಬಿಟ್ಟು ಈ ಥರ ಮಾಡಿದರೆ ನನ್ನ ಮಗುಗೆ ತೋರಿಸಿ ತೋರಿಸಿ ಆಸ್ಪತ್ರೆಗೆ ತೋರಿಸಿ ತೋರಿಸಿ ಸಾಕಾಗಿದ್ದೀನಿ ಸರ್. ಈಗಲಿಂದಲ್ಲ, 5 ವರ್ಷದಿಂದ ನನ್ನ ಮಗನಿಗೆ ತೋರಿಸ್ತಿರೋದು. ಮಾನಸ ಆಸ್ಪತ್ರೆ, ಬೆಂಗಳೂರು, ಹಾಸನ ಎಲ್ಲ ಕಡೆ ತಿರುಗಿದ್ದೀನಿ ಸರ್, ಕರ್ಕೊಂಡೋಗಿ.
ಎಷ್ಟು ಖರ್ಚಾಗಿದೆ ಅಂತ?
ಅಯ್ಯೋ ಭಾಳ ಖರ್ಚಾಗಿತ್ತು ಸರ್, ಮಾಡಿದ್ದೀನಿ. ಅವ್ರು ಕೂದಲು ಎಷ್ಟೈತೆ ಅಷ್ಟು ಮಾಡಿದ್ದೀನಿ, ದುಡ್ಡು ಖರ್ಚು ಮಾಡಿದ್ದೀನಿ. ದುಡಿಯೋದು ತೊಗೊಳಕ್ಕೆ ಇದು ಮಾಡೋದು. ಅದರಲ್ಲೂ ಬೇರೆ ನನ್ನ ಹೆಂಡತಿ ಬೇರೆ ತೀರೋದ್ರು ಸರ್. ಈ ಯೋಚನೆ ತೊಗೊಂಡು ಈ ಮಕ್ಕಳು ಹಿಂಗೆ ಆಗ್ಬಿಟ್ಲ ಅಂತ ಆ ಥರ ಮಾಡಿ ನೋಡಿ, ಈ ಥರ ಜನಿನ ಮುಂದೆ ಆಗುತ್ತೆ. ನ್ಯಾಯ ಕೊಟ್ಟರೆ ಸಾಕು ನಮಗೆ.
ಹಾಸನದಲ್ಲಿ ಇವತ್ತು ನಿನ್ನೆ ಆಗಿರೋದು ರೇಪ್ ಕೇಸು, ಅದು ಗ್ಯಾಂಗ್ ರೇಪ್ ಕೇಸು. ಅದಕ್ಕೆ ಕಾರಣ ಏನು? ಗಾಂಜಾ, ಡ್ರಗ್ಸು. ಪಿಂಚಿನ ಮೊಲ, 80 ಫೀಟ್ ರೋಡು, ಚಿಕ್ಕನಾಳು ಎಲ್ಲ ಕಂಟ್ರೋಲಿಗೆ ಬರ್ತಿಲ್ಲ ಗಾಂಜಾ. ಮೇನು ಗಾಂಜಾ ಕಂಟ್ರೋಲ್ ಮಾಡಿದರೆ ಎಲ್ಲ ಅಣ್ಣ. ಬಿಹಾರು, UP, Dharmasthala ಅಲ್ಲಿ ಎಲ್ಲ ಕೇಳ್ತಿದ್ವಿ ರೇಪ್ ಆಗ್ತೈತೆ ಅಂತ. ಇವತ್ತು ನಮ್ಮ ಹಾಸನದಲ್ಲಿ ರೇಪ್ ಆಗ್ತೈತೆ. ಒಂದು ಹಾಸನಕ್ಕೆ ಕಪ್ಪು ಇದು ಬಂದಿರೋದು, ಹಾಸನಕ್ಕೆ ಚುಕ್ಕಿ ಬಂದಿರೋದು, ಕಪ್ಪು ಚುಕ್ಕಿ ಬಂದಿರೋದು.
ಪಾಪ ಹುಡುಗಿ ಬುದ್ಧಿಮಾಂದ್ಯ ಪಾಪ.
ಅದು ಹುಡುಗಿಗೆ ಒಂದು ಸ್ವಲ್ಪ ಅವ್ರ ಮನೇಲಿ ಒಂದು ಸ್ವಲ್ಪ ಮುಂದೆ ಬಿಡಲ್ಲ. ಆ ಥರ ಹುಡುಗಿ ಕರ್ಕೊಂಡೋಗಿ ಗ್ಯಾಂಗ್ ರೇಪ್ ಮಾಡವ್ರೆ. ಅವ್ರು 4 ಜನಕ್ಕೂ ಗಲ್ ಶಿಕ್ಷೆ ಆಗಲೇಬೇಕು. ನಾವು ಪಿಂಚಿನ ಮೊಲ ಸ್ಟೇಷನ್ ಮುಂದೆ ನಾವು ಸ್ಟ್ರೈಕ್ ಮಾಡ್ತೀವಿ. ಯಾಕಂದರೆ ನಮ್ಮ ಮುಸ್ಲಿಮ್ಸಲ್ಲಿ ಇದು ಬರೀ ಹಾಕೋದು ಸ್ಟೇಷನಿಗೆ 3 ತಿಂಗಳಿಗೆ ಬೇಲ್ತಾ ಬರೋದು ಅವೆಲ್ಲ ಏನೂ ಇಲ್ಲ. ಗಲ್ ಶಿಕ್ಷೆ ಆಗಲೇಬೇಕು. ಇಲ್ಲಾಂದರೆ ನಮ್ಮ ಹುಡುಗರ ಕೈ ಕೊಡಿ, ನಾವು ಕಂಟ್ರೋಲ್ ಮಾಡ್ತೀವಿ. ನಾವು ಏನು ಮಾಡಬೇಕು ನಾವು ಮಾಡ್ತೀವಿ. ಕೈ ಕತ್ತರಿಸಾಕ್ಬೇಕು ಕತ್ತರಿಸಾಕ್ತೀವಿ, ಇಲ್ಲಾಂದರೆ ಪೂರ್ತಿ ಮಧ್ಯಕ್ಕೆ ಚೀರಾಕ್ಸ್ಬಿಡ್ತೀವಿ. ಯಾಕಂದರೆ ನಮ್ಮ ಇಸ್ಲಾಮಲ್ಲಿ ಇರೋದೇ ಹಂಗೆ, ಕಳ್ತನ ಮಾಡಿದ್ರೆ ಕೈನೇ ಕಟ್ ಮಾಡ್ತೀವಿ. ಆ ಥರ ರೇಪ್ ನನ್ನ ಮಕ್ಕಳಿಗೆ ಕಂಟ್ರೋಲ್ ಮಾಡೋ ಜೈಲಿಗೆ ಹಾಕ್ಬಾರ್ದು. ಶೂಟ್ ಆರ್ಡ್ರ್ ಕೊಡಬೇಕು. ಇಲ್ಲಾಂದರೆ ನಮ್ಮ ಹುಡುಗರು, ಹಾಸನ ಹುಡುಗರು ಕೊಡಿ, ನಾವು ಏನು ಮಾಡಬೇಕು ನಾವು ಮಾಡ್ತೀವಿ. ನಮ್ಮ ಸೈಲ್ ಅವ್ರು ಮಾತಾಡ್ತಾರೆ. ಅವರು ಪಿಂಚಿನ ಮೊಲ ಸ್ಟೇಷನ್, ಪಿಂಚಿನ ಮೊಲ ಚಿಕ್ಕನಹಳ್ಳಿಯಲ್ಲಿ ಎಲ್ಲಿ ಏನು ಮಾಡ್ತಾರೆ ಗೊತ್ತಾ? ಡ್ರಗ್ಸ್ ಹೊಡ್ಕೊಬಂದು ಕಳ್ತನ ಮಾಡೋದು, ಗಾಡಿ ಟೂ ವೀಲರೆಲ್ಲ ಸುಟ್ಟಾಕ್ಬಿಡೋದು, ಪೆಟ್ರೋಲ್ ಹಾಕೋದು, ಪೆಟ್ರೋಲ್ ಕದಿಯೋದು, ಗಾಂಜಾ, ಡ್ರಗ್ಸು. ನೈಟ್ ಎಲ್ಲ ಇಲ್ಲಿ ಪೊಲೀಸ್ ಹಾಕಬೇಕು. ಎಲ್ಲಿ ಪಿಂಚಿನ ಮೊಲ, ಚಿಕ್ಕನಾಳು, 80 ಫೀಟ್ ರೋಡು ಇವೆಲ್ಲ ಸಾಕಷ್ಟು ಗಾಂಜಾ. ಮೊದಲು ಗಾಂಜಾ ಕಂಟ್ರೋಲ್ ಮಾಡಬೇಕು. ಈ ಮೆಡಿಕಲ್ ಎಲ್ಲ ಟ್ಯಾನಿಕ್ ಸಿಗುತ್ತೆ, ಟ್ಯಾಬ್ಲೆಟ್ ಸಿಗುತ್ತೆ, ಅವೆಲ್ಲ ಕಂಟ್ರೋಲ್ ಮಾಡಬೇಕು. ಅದೇ ಮೇನು ನಮ್ಮ ಹುಡುಗರಿಗೆ ಹಾಳು ಮಾಡ್ತಿರೋದು.
ಯಾರಿಗೂ ಭಯ ಅನ್ನೋದೇ ಇಲ್ಲ ಅಲ್ವಾ?
ಭಯಾನೇ ಇಲ್ಲ ಅಣ್ಣ. ಅಲ್ಲಿ ನಮ್ಮ ಈಗ ಚಿಕ್ಕನಾಳ ರೇಪ್ ಆಗಿದೆ, ಅಲ್ಲಿ ಕಾಲೇಜ್ ಹುಡುಗಿರು, ಈಗ ಹುಡುಗಿರು ಕಳಿಸ್ತಾರ ಆ ಏರಿಯಾಕ್ಕೆ? ಕಳ್ಸೋದೆಲ್ಲ ಮನೇಲಿ ಕೂರಿಸ್ಬಿಡ್ತಾರೆ. ಓದೋದು ಹೆಂಗೆ ನಮ್ಮ ಮುಸ್ಲಿಮ್ಸ್ ಹುಡುಗಿರು ಯಾರಾದರೂ ಇರಲಿ, ಓದೋದು ಹೆಂಗೆ? ಎಲ್ಲ ಮನೆಯಲ್ಲೇ ಕೂರಿಸ್ಬಿಡ್ತಾರೆ. ಈ ಥರ ನನ್ನ ಮಕ್ಳಿಗೆ ಮಾಡೋದು 4 ಜನ ಎಲ್ಲ ಬ್ಯಾನೆ ಮಾಡಿಬಿಡ್ತಾರೆ. ಹಾಂ, ಕಳ್ಸೋದೆಲ್ಲ ಸ್ಕೂಲಿಗೆ ಬೇಡ ಅಂತ. ಹಾಂ,
ಯಾರ್ಯಾರು ಹೆಸರು ಗೊತ್ತಾ?
ಅವ್ರ ಹೆಸರು ಇಮ್ರಾನ್ ಅಂತ. ಇನ್ನೂ 3 ಜನ ಇದ್ದಾರೆ ಯಾರು ಅವ್ರಿಗೆ ಈಗ ಸ್ಟೇಷನಿಗೆ ಹಾಕೋರೆ. 3 ಜನ ಸಿಕ್ಕವ್ರು, ಇನ್ನೊಬ್ಬ ಸಿಗಬೇಕು. ಸಿಕ್ಕಿದ್ರೆ ಅಣ್ಣ ನಮ್ಮ ಪೊಲೀಸ್ ಅವ್ರಿಗೆ, SP ಮೇಡಮ್ಗೆ ಹೇಳೋದು ಅಷ್ಟೇ, ಶೂಟ್ ಆರ್ಡ್ರ್ ಕೊಡಬೇಕು ಅವರಿಗೆ. ಯಾಕಂದರೆ ಬೇರೆಯವ್ರನ್ನ UP, Bihar ಅಲ್ಲಿ ಎಲ್ಲ ಕೇಳ್ತಿದ್ವಿ ರೇಪ್ ಆಗ್ತಿದೆ, ಅದೇ ಆಗ್ತಿದೆ. ಈಗ ನಮ್ಮ ಹಾಸನದಲ್ಲೇ ಆಗೈತೆ. ಈ ಮತ್ತೆ ಇದೇ ಲಾಸ್ಟು, ಇದೇ ಫಸ್ಟು, ಮತ್ತೆ ಹಾಸನದಲ್ಲಿ ಆಗಬಾರ್ದು. ಯಾಕಂದ್ರೆ ಒಂದು ಸಲ ಶೂಟ್ ಆರ್ಡ್ರ್ ಕೊಟ್ಬಿಟ್ರೆ ಮತ್ತೆ ಯಾರು ಭಯ ಬಂದ್ಬಿಡತ್ತೆ, ಮತ್ತೆ ಯಾರು ಮಾಡಲ್ಲ. ಇದು ಮೇನ್ ಮಾಡಲೇಬೇಕು. ನಮ್ಮ SP ಮೇಡಮ್ಗೆ ಹೇಳ್ತಿದ್ವಿ. ಯಾಕಂದರೆ ಅವರು ಆಚೆ ಇಲ್ಲಾಂದರೆ ಅವರು ಬರೀ 3 ತಿಂಗಳಿಗೆ ಬೇಲ್ ಕೊಟ್ಬಿಟ್ರೆ ಆಚೆ ನಮ್ಮ ಹುಡುಗರು ಇದ್ದಾರೆ, ನಾವೇ ಹೊಡೆದು ಬಿಡ್ತೀವಿ ಅವರಿಗೆ. ಯಾಕಂದರೆ ಈಗ 4 ಜನ ಅವ್ರು ಮಾಡೋರೆ, ಮತ್ತೆ ಈಗ ನಮ್ಮ ಹೆಣ್ಮಕ್ಳಿಗೆ ಹೆಂಗ್ ಬಿಡೋದು ನಾವು ಆಚೆ? ಭಯ ಇರತ್ತೆ. ಈಗ ಒಂದು ಸಣ್ಣ ಪಾಪು ಇರೋದು, ಭಯ ಆಗತ್ತೆ, ಆಚೆ ಬಿಡೋಕೆ ಭಯ ಆಗತ್ತೆ, ಬಿಡೋಕ್ಕೆ ಆಗಲ್ಲ. ಅದಕ್ಕೆ ನಾವು ಹೇಳ್ತಿರೋದು ಮೇನ್ ಶೂಟ್ ಆರ್ಡ್ರು ಕೊಡಲೇಬೇಕು ಅವ್ರು 4 ಜನಕ್ಕೂ. ಇರಬಾರ್ದು ಹಾಸನದಲ್ಲಿ, ಶೂಟ್ ಆರ್ಡ್ರು ಹಾಕ್ಲೇಬೇಕು.
ಏನಾಗಿದೆ ಏನು?
ಸರ್, ಹುಡುಗಿ ಬಂದು ಅಬ್ನಾರ್ಮಲ್ ಆಗಿದೆ, ರಾತ್ರಿ ಅತ್ಯಾಚಾರ ಆಗಿದೆ ಅವಳಿಗೆ. ನಮಗೆ ಏನು ಮಾಡೋರು ಅತ್ಯಾಚಾರ 4 ಜನ ಅಂತ ಹೇಳೋರೆ, ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು. ಮೊನ್ನೆ ದಿವಸ ಬೆಳಗಾವಿಲಿ ಒಂದಾಗಿತ್ತು, ಅದು ಇದು ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ. ಸಂಸತ್ತಿಗೆ ನ್ಯಾಯ ಸಿಕ್ಕಿದೆ, ಎನ್ಕೌಂಟ್ರ್ ಮಾಡೋರೆ ಅವರು. ಇದೇ ಥರ ನಮಗೆ ಎನ್ಕೌಂಟ್ರ್ ಮಾಡಬೇಕು, ಅವರ ಕುಟುಂಬರಿಗೆ ನ್ಯಾಯ ಸಿಗಬೇಕು ಸರ್. ನ್ಯಾಯ ಕೊಟ್ಟಿಲ್ಲ ಅಂದರೆ ನಾವು ಸ್ವಂತ ಹೋರಾಟ ಮಾಡಿ ಅವರಿಗೆ ಏನಿದೆ ಗಲ್ಲು ಶಿಕ್ಷೆಗೆ ನಾವು ಮುಂದೆ ಹೋರಾಟ ಮಾಡ್ತೀವಿ. ವಿಡಿಯೋ ಮಾಡಿ ಅವರು ಬೇರೆಯವ್ರಿಗೆ ಹಂಚೋರಲ್ಲ, ಅದು ತುಂಬ ತಪ್ಪು. ನಾಳೆ ದಿವಸ ನಮ್ಮ ಮಕ್ಕಳು ಇದ್ದಾರೆ, ನಮ್ಮ ಹೆಣ್ಮಕ್ಳು ಇದ್ದಾರೆ, ನಮ್ಮ ಮಕ್ಕಳು ಇದ್ದಾರೆ, ತಿರುಗಾಡೋಕ್ಕೆ ಕಷ್ಟ ಆಗುತ್ತೆ. ಇಂಥವ್ರಿಗೆ ಗಲ್ಲು ಶಿಕ್ಷೆ ನೀಡಲೇಬೇಕು, ಯಾವುದೇ ಕಾರಣಕ್ಕೂ ಬಿಡಬಾರ್ದು ಸರ್. ಸುಮ್ಮನೆ ಇವತ್ತು ನಮಗೆ ಅವರಿಗಾಗಿದೆ, ನಾಳೆ ನಮ್ಮ ಮಕ್ಳಿಗೂ ಆಗ್ಬೋದು. ಅದಕ್ಕೋಸ್ಕರ ಗಲ್ಲು ಶಿಕ್ಷೆ ಕೊಡಬೇಕು. ಗಲ್ಲು ಶಿಕ್ಷೆ ಕೊಟ್ಟಿಲ್ಲ ಅಂದರೆ ನಾಳೆ ದಿವಸ ನಾವು ಹೋರಾಟ ಮಾಡ್ತೇವೆ. ತುಂಬ ನೋವಾಗಿದೆ, ಅವರಿಗೆ ನ್ಯಾಯ ಕೊಡಬೇಕು. ಅಬ್ನಾರ್ಮಲ್ ಹುಡುಗಿ, 12 ವರ್ಷ ಅವಳಿಗೆ, ಮೆಜರು ಇಲ್ಲ ಮ್ಯಾನೇಜರು ಇಲ್ಲ, ಬುದ್ಧಿವಂತ ಹುಡುಗಿ ಅದು. ನಮಗೆ ನ್ಯಾಯ ಬೇಕು ಸರ್.
ಈ ಹೆಣ್ಮಗುಗಾಗಿರುವಂಥದ್ದು ಮತ್ತು ಯಾವುದೇ ಹೆಣ್ಮಕ್ಳಿಗೆ, ಯಾರೇ ಆಗಲಿ, ಯಾವುದೇ ಹೆಣ್ಮಕ್ಳಿಗೆ ಈ ರೀತಿ ಆಗಬಾರ್ದು ಅಂಥ ಕಠಿಣವಾದ ಶಿಕ್ಷೆ ಕೊಡಬೇಕು ಇವರಿಗೆ. ಇಬ್ಬರಿಗೆ ಅರೆಸ್ಟ್ ಮಾಡಿದಾರಂತೆ, ಇನ್ನಿಬ್ಬರು ಅರೆಸ್ಟ್ ಮಾಡಬೇಕು. ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್ ಮಾಡಿ ಇದು ಮಾಡಬೇಕು. ಯಾಕಂದರೆ ತುಂಬ ಇನ್ನೊಂದು ಸರಿ ಯಾವುದೇ ಹೆಣ್ಮಕ್ಳಿಗೆ ಆಗಬಾರ್ದು. ನಮ್ಮ ಹಾಸನದಲ್ಲಿ ಈಚೀಚೆಗೆ ಯಾವುದು ಎಲ್ಲ ನಶೆ ಪದಾರ್ಥಗಳು, ಗಾಂಜಾ ಎಲ್ಲ ಸಿಗ್ತಾ ಇದೆಯಂತೆ. ಅದನ್ನು ದಯವಿಟ್ಟು ಪೊಲೀಸ್ ಇಲಾಖೆಯವರು ಅದನ್ನು ಗಮನ ಕೊಟ್ಟು ಭ್ರಷ್ಟಾಧಿಕಾರಿಗಳು ಎಲ್ಲ ಏರಿಯಾದಲ್ಲೂ ಹುಡುಕಿ ಅಂಥವ್ರನ್ನ ದಯವಿಟ್ಟು ಅಂಥವ್ರನ್ನ ಮಟ್ಟ ಹಾಕಿದ್ರೆ ಮುಂದೆ ಇಂದ ಅನಾಹುತಗಳು ನಡೆದಿಲ್ಲಿರಿ ನೋಡ್ಕೋಬೇಕು.
ಪೂರ ಏರಿಯಾನೇ
ಪೊಲೀಸ್ ಇಲಾಖೆಯವ್ರ ಹತ್ರ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಮಾಡಿರೋದೇ ದೊಡ್ಡ ತಪ್ಪು ಅಪರಾಧ.
ಇದು ತಪ್ಪು ಮಾಡಿದಲ್ದಲ್ಲೇ ಮತ್ತೆ ಅದನ್ನು ವೀಡಿಯೋ ಮಾಡಿಕೊಂಡು ಸ್ವಂತ ಅಣ್ಣಂಗೆ ಕಳಿಸಿರೋದು ಇನ್ನೂ ತುಂಬ ತಪ್ಪು.
ಎಷ್ಟು ಅವ್ರ ಫ್ಯಾಮಿಲಿ ಎಷ್ಟು ಬೇಜಾರಾಗಿದೆ.
ಅವರ ಮಗುಗೆ ತಾಯಿ ಬೇರೆ ಇಲ್ಲ, ಮತ್ತು ಆ ಮಗು ಮೈಂಡ್ ಒಂದು ಸ್ವಲ್ಪ ಇದಾಗಿದೆ. ಆದ್ದರಿಂದ ಪಾಪ ಅವ್ರು ನೋಡಿದ್ರೆ ಇನ್ನೂ ಎಲ್ಲರಿಗೂ ಹೊಟ್ಟೆ ಚುರುಕನ್ನತ್ತೆ. ದಯವಿಟ್ಟು ಇನ್ನು ಇದಕ್ಕೆ ಕಠಿಣವಾದ ಅಂದರೆ ಘೋರವಾದ ಶಿಕ್ಷೆ ಮತ್ತು ಇನ್ನೊಂದು ಸರಿ ಯಾರಿಗೂ ಅಂಥ ಕೆಲಸ ಯಾರು ಯಾವುದೇ ಹೆಣ್ಮಕ್ಳಿಗೂ ಆ ರೀತಿ ಮಾಡಬಾರ್ದು.
ಕಠಿಣ
ಅದನ್ನು ಪೊಲೀಸ್ನವರು ಚಾರ್ಜ್ ಶೀಟಲ್ಲಿ ಅಂಥದನ್ನೇ ಇದು ಮಾಡಿ ಯಾರ ಒತ್ತಾಯಕ್ಕಾಗಲಿ ಒತ್ತಡಕ್ಕಾಗಲಿ ಒಳಪಡದಲೇ ಘೋರವಾದ ಶಿಕ್ಷೆ ಕೊಡಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ.
ಘೋರ ಶಿಕ್ಷೆ. ಎಲ್ಲಾರ್ಗು ಒಂದೇ.